ಪಕ್ಷಿ ಇತ್ತು. ಅದರ ಹೆಸರು ಏನು ಅಂತಂದ್ರೆ ಚಕ್ರವಾಕ ಪಕ್ಷಿ ಅಂತ. ಆ ಚಕ್ರವಾಕ ಪಕ್ಷಿ ಏನ್ ಮಾಡ್ತು ಅಂತಂದ್ರೆ ಅದು ಕಾಶಿಯಲ್ಲಿತ್ತು. ಅದಕ್ಕೆ ಭಾಳ ಹಸಿವಾಗಿತ್ತು. ಭಾಳ ಹಸಿವಾದಾಗ ಏನ್ ಮಾಡ್ತು ಅಂತಂದ್ರೆ ಹಾರ್ತಾ ಹಾರ್ತಾ ಎಲ್ಲಿಗೆ ಬಂತು ಅಂತಂದ್ರೆ ಕಾಶಿಯ ನಗರದಲ್ಲಿ ಇರ್ತಕ್ಕಂಥ ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ, ಎಲ್ಲೇ ಕಾಶಿಯೊಳಗೆ ಆ ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಬಂತು. ಅದು ಯಾಕೆ ಬಂತು ಅಂತಂದ್ರೆ ಅಲ್ಲಿ ಆ ಪಕ್ಷಿ ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಹತ್ತಿರ ಅನೇಕ ಧಾನ್ಯಗಳು, ಕಾಳುಗಳು ಬಿದ್ದಿರ್ತವ, ಅದನ್ನ ತಿನ್ನಬೇಕು ಅಂತ ಅಲ್ಲಿಗೆ ಬಂತದು ಚಕ್ರವಾಕ ಪಕ್ಷಿ. ಅನ್ನಪೂರ್ಣೇಶ್ವರಿ ದೇವಸ್ಥಾನ ಏನದಲ್ಲ ಮ್ಯಾಗ ಶಿಖರ, ಆ ಶಿಖರವನ್ನ ಒಂದು ಸಾರಿ ಸುತ್ತ ಹಾಯ್ತದ. ಸುತ್ತ ಹಾದು ಆ ದೇವಿಯ ಮಂದಿರದಲ್ಲಿ ಒಂದು ಅಂಗಳದಲ್ಲಿ ಬಿದ್ದಿರ್ತಕ್ಕಂಥ ಆ ಕಾಳುಗಳನ್ನ ತಿಂತದ. ಯಾವುದು? ಚಕ್ರವಾಕ ಪಕ್ಷಿ. ಅದರ ಆಯುಷ್ಯ ತೀರ್ತು. ಆಯುಷ್ಯ ತೀರ್ದ ಮ್ಯಾಗ ಆ ಆ ಪಕ್ಷಿ ಸತ್ತು ಹೋಗ್ಬಿಡ್ತದ. ಮುಂದೆ ಏನಾಗಿ ಹುಡ್ತದ ಅಂತಂದ್ರ ಒಬ್ಬ ರಾಜನಾಗಿ ಹುಡ್ತದ ಅದು. ಯಾವುದು? ಆ ಪಕ್ಷಿ ಚಕ್ರವಾಕ ಪಕ್ಷಿ ಒಬ್ಬ ರಾಜನಾಗಿ ಹುಡ್ತದ. ಆ ರಾಜ ಯಾರು ಅಂತಂದ್ರ ಬೃಹದ್ರಥ ರಾಜ ಅಂತ. ಆತನಿಗೆ ಆ ಅನ್ನಪೂರ್ಣೇಶ್ವರಿಯ ದೇವಸ್ಥಾನದಲ್ಲಿ ಬಿದ್ದಿರ್ತಕ್ಕಂಥ ಎಲ್ಲ ಧಾನ್ಯಗಳನ್ನು ತಿಂದದಕ್ಕಾಗಿ ಹಿಂದಿನ ಜನ್ಮದ ಎಲ್ಲ ಕೂಡ ನೆನಪಿತ್ತು ಅವನಿಗೆ. ಈ ವರ್ತಮಾನ ಜನ್ಮದಲ್ಲಿ ಎಲ್ಲ ನೆನಪಿತ್ತು ಅವನಿಗೆ. ನಾ ಹಿಂದಿನ ಜನ್ಮದಲ್ಲಿ ಏನಾಗಿದ್ದೆ, ನನಗಿಂಥ ಜನ್ಮ ಯಾಕೆ ಬಂತು ಅನ್ನೋದು ಅವನಿಗೆ ನೆನಪಿತ್ತು. ಆ ಬೃಹದತ್ತ ರಾಜನಿಗೆ ಹಿಂದಿನ ಜನ್ಮದ ಎಲ್ಲ ನೆನಪದ ಅಂತ ತಿಳ್ಕೊಂಡ ಆತನ ಮನೆಗೆ ಅನೇಕ ಮಹಾತ್ಮರು ಬರಾಕತ್ರರಿ. ಹೇ ಮಹಾರಾಜ, ನಿಂಗೆ ಹಿಂದಿನ ಜನ್ಮದೆಲ್ಲ ನೆನಪದ ಹೆಂಗದ ಅಂತ ಎಲ್ಲ ಕೇಳಾಕ್ ಬರಾಕತ್ರು. ಕೇಳಾಕ್ ಬಂದಾಗ ಆ ರಾಜ ಹೇಳ್ದ, ನಾ ಹಿಂದಿನ ಜನ್ಮದೊಳಗೆ ಚಕ್ರವಾಕ ಇದ್ದೆ, ಆ ಜಗನ್ಮಾತೆಯ ಅಂಗಳದಲ್ಲಿ ಬಿದ್ದಿರ್ತಕ್ಕಂಥ ಕಾಳನ್ನ ತಿಂದದಕ್ಕಾಗಿ ಇವತ್ತ ರಾಜ ಆಗಿದ್ದೇನೆ. ನನಗೆ ಯಾವುದು ಸಿರಿ ಸಂಪತ್ತಿನಿಂದ ಕೊರತೆ ಇಲ್ಲ. ನನಗ ಎಲ್ಲ ಏನಪ್ಪಾ ಅಂತಂದ್ರೆ ಹೆಂಡತಿ ಮಕ್ಕಳು ಎಲ್ಲರೂ ಅದಾರ, ಎಲ್ಲರ ಜೊತೆಲಿ ನಾ ಸುಖವಾಗಿದ್ದೇನೆ, ಆನಂದವಾಗಿದ್ದೇನೆ. ನನ್ನ ಈ ಸಂಸಾರದೊಳಗ ಕೊರತೆ ಅನ್ನೋದು ಇಲ್ಲ. ಆ ದೇವಿಯ ಒಂದು ಆಶೀರ್ವಾದದಿಂದ ಹಿಂದಿನ ಜನ್ಮ ಜನ್ಮದ್ದು ಕೂಡ ನನಗೆ ನೆನಪದ ಅಂತೆಲ್ಲ ಹೇಳ್ತಿದ್ದ. ಕಾರಣ ಏನು ಅಂತಂದ್ರೆ ಆ ಪಕ್ಷಿ ಭಕ್ತಿಯಿಂದ ಆ ಪ್ರಸಾದವನ್ನು ಸ್ವೀಕಾರ ಮಾಡಿತಲ್ಲ, ಆ ಪ್ರಸಾದದ ಮಹಿಮಾ ಮುಂದೇನಾದ ಅಂತಂದ್ರೆ ರಾಜನಾಗಿ ಹುಟ್ಟಿದ ದೇವಿ ಪ್ರಸಾದದ ಮಹಿಮೆಯಿಂದ. ಅದಕ್ಕಾಗಿ ಆ ಪ್ರಸಾದವನ್ನು ನಾವು ಯಾವಾಗಲೂ ಭಕ್ತಿಯಿಂದ ನಾವು ಏನ್ ಮಾಡಬೇಕು ಅಂದ್ರೆ ಸ್ವೀಕಾರ ಮಾಡಬೇಕು.